ರಾಜ್ಯದಲ್ಲೇ ಮುಂದುವರಿದ ಬಾಣಂತಿಯರ ಸರಣಿ ಸಾವು. ಸಿಸೇರಿಯನ್ ಆಗಿದ್ದ ಮಹಿಳೆ ಕೆಲವೇ ಗಂಟೆಗಳಲ್ಲಿ ಸಾವನ್ನಪ್ಪಿದ್ದಾಳೆ. ಹೌದು, ತುಮಕೂರು ಜಿಲ್ಲೆ ತಿಪಟೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾವಾಗಿದ್ದು, ಫೆರ್ದೋಸ್ ಎಂಬ ಇಪ್ಪತ್ತಾರು ವರ್ಷದ ಬಾಣಂತಿ ಸಾವನ್ನಪ್ಪಿದ್ದಾಳೆ. ಶನಿವಾರ ಬೆಳಗಿನ ಜಾವ ನಡೆದ ಎರಡು ಮೂವತ್ತರ ಸಮಯದಲ್ಲಿ ಘಟನೆ ನಡೆದಿದೆ. ಬೆಂಗಳೂರಿನ ಡಿಜೆಹಳ್ಳಿ ಮೋದಿ ರೋಡ್ ನಿವಾಸಿಯಾಗಿದ್ದ ಫಿರ್ದೋಸ್ ತಿಪಟೂರು ಗಾಂಧಿನಗರ ತವರೂರಾಗಿತ್ತು. ಎರಡನೇ ಮಗುವಿಗೆ ಸಿಸೇರಿಯನ್ ಮಾಡಿಸಿಕೊಂಡಿದ್ದ ಫಿರ್ದೋಸ್ ಕಳೆದ ಶುಕ್ರವಾರ ಆಸ್ಪತ್ರೆಗೆ ದಾಖಲಾಗಿದ್ರು. ಬೆಳಗ್ಗೆ ಹನ್ನೊಂದು ಮೂವತ್ತರಲ್ಲಿ ಹೆರಿಗೆ ನೋವಿನಿಂದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ರು. ಮಧ್ಯಾಹ್ನ ಒಂದು ಹತ್ತರಲ್ಲಿ ಹೆರಿಗೆ ಆಗಿತ್ತು. ಮಹಿಳೆಗೆ ಪಲ್ಮನರಿ ಎಂಬಾಲಿಸಂ ಈ ಸಮಸ್ಯೆಯಿಂದ ಸಾವನ್ನಪ್ಪಿದ್ದಾರೆ ಎಂದಿದ್ದಾರೆ ವೈದ್ಯರು. ಸಿಸೇರಿಯನ್ ಆದ ಬಳಿಕ ಕೆಮ್ಮು ಅತಿಯಾಗಿತ್ತು. ಕಫ ಜೋರಾಗಿದ್ದರಿಂದ ಮೂಗು ಮತ್ತು ಬಾಯಲ್ಲಿ ರಕ್ತ ಬರಲಾರಂಭಿಸಿತ್ತು. ಸಿಸೇರಿಯನ್ ಆದ ಬಳಿಕ ಅಬ್ಸರ್ವೇಷನ್ ನಲ್ಲಿ ಇಡಬೇಕಿದ್ದ ವೈದ್ಯರು ಐಸಿಯು ವಾರ್ಡ್ ನಲ್ಲಿ ಅಬ್ಸರ್ವ್ ಮಾಡಬೇಕಾಗಿತ್ತು. ಸಿಸೇರಿಯನ್ ಬಳಿಕ ನೇರವಾಗಿ ಜನರಲ್ ವಾರ್ಡ್ಗೆ ಫೆರ್ದೋಸ್ರನ್ನ ಶಿಫ್ಟ್ ಮಾಡಲಾಗಿತ್ತು. ಅತಿಯಾಗಿ ಕೆಮ್ಮುತ್ತಿದ್ರು ಗಮನವನ್ನ ಹರಿಸಿರ್ಲಿಲ್ಲ ವೈದ್ಯರು. ಕೊನೆ ಗಳಿಗೆಯಲ್ಲಿ ಹಾಸನಕ್ಕೆ ಶಿಫ್ಟ್ ಮಾಡಲು ಮುಂದಾಗಿದ್ರು. ತನ್ನ ಮಗುವಿನ ಮುಖವನ್ನು ನೋಡದೆ ತಾಯಿ ಸಾವನ್ನಪ್ಪಿದ್ದಾಳೆ. ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ಹೆಣ್ಣು ಮಗುವೊಂದು ಅನಾಥವಾಗಿದೆ. ಡಾಕ್ಟರ್ ರವಿ ಎಂಬುವರು ಸಿಸೇರಿಯನ್ ಮಾಡಿದ್ರು ಎಂದು ಬಾಣಂತಿಯ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ. Devaraj K N, N K S T V four bureau report, Tumakuru.
ಏನಾಯ್ತು ಅವತ್ತೆಲ್ಲ?
ಅದೇ ಬಂದು ದಾನಿ ನಾವು ಹೇಳಿಲ್ವೇನಮ್ಮ ಹಾಸ್ ಹಾಸನಕ್ಕೆ ಕರ್ಕೊಂಡೋಗಿ ಅಂತ ನಾವು ಹೇಳಿ ಅಲ್ಲ ಸರ್. ನೀ
ಅಲ್ಲ, ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರಿ ಯಾವಾಗ?
ಇದು ಗುರುವಾರ ಹೋಗಿದ್ದು ಸರ್.
ಹ್ಞೂ
ಗುರುವಾರ ಹೋಗಿ ತೋರಿಸಿದ್ಕೆ ರವಿ ಡಾಕ್ಟ್ರ್ ಏನು ಯಾವಾಗಮ್ಮ ಸ್ಕ್ಯಾನಿಂಗ್ ತಗೊಂಡ್ ಬಾ ಅಂತ ಸ್ಕ್ಯಾನಿಂಗ್ಗೆ ಬರ್ಕೊಟ್ರು. ಸ್ಕ್ಯಾನಿಂಗು ತೆಗಿಸ್ಬಿಟ್ಟು ಬೇಗನೆ ಮತ್ತೆ ತಗೊಂಡೋಗಿ ಸ್ಕ್ಯಾನಿಂಗ್ ತೋರಿಸ್ದೆ ನಾಲ್ಕು ಗಂಟೆಗೆ.
ಹ್ಞೂ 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 ಹ್ಞೂ
ತೋರಿಸಿದ್ಕೆ ಇದು ಎಲ್ಲ ನಾರ್ಮಲ್ ಇದೆ ಕಣಮ್ಮ, ಬೆಳಗ್ಗೆ ಆಪ್ರೇಷನ್ ಮಾಡ್ಬೋದು, ಇನ್ನೇನು ಒಂಬತ್ತು ತಿಂಗಳಿಗೆ ಒಂದಿನಾನು ಇದನ್ನು ಕಡಿಮೆ ಐತೆ, ಇದು ಸಿಸರಿಂಗ್ ಅಲ್ವಾ, ಬೇಗ ಮಾಡಬೇಕು, ಎಂಟು ದಿನ ಮುಂಚೆನೇ ಮಾಡಬೇಕಾಗಿದ್ದು, ಈಗ ನಾಳೆ ಮಾಡ್ಬೋದು, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು ಸರ್.
ಹ್ಞೂ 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 ಅಂದರೆ ಶುಕ್ರವಾರ ನೀವು ಹೋಗಿದ್ರಿ?
ನಾ ಶುಕ್ರವಾರ ಹತ್ತು ಗಂಟೆಗೆ ಮನೆಯಿಂದ ಹೋದೆ ನಾನು.
ಹ್ಞೂ. ರಾತ್ರಿ ಡೆಲಿವರಿ ಆಗಿದ್ದು ಎಷ್ಟೊತ್ತಲ್ಲಿ?
ರಾತ್ರಿ ಅಲ್ಲ, ಮಧ್ಯಾಹ್ನ ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಡೆಲಿವರಿ ಆಯಿತು.
ಹಾಂ, ಓಕೆ, ಮಧ್ಯಾಹ್ನ ಒಂದು.
ಎಲ್ಲ ಬರ್ದಿದ್ದೀವಿ.
ಹಾಂ ಹಾಂ.
ಹ್ಞೂ
ಡೆತ್ ಆಗಿದ್ದು ಎಷ್ಟು ಗಂಟೆಗೆ?
ಎರಡೂವರೆ ಅಡೈ ಎರಡೂವರೆ ಆಗಿತ್ತು ಸರ್ ರಾತ್ರಿ.
ಐದು ಗಂಟೆ. ಹ್ಞೂ. ರಾತ್ರಿನಾ ಬೆಳಗ್ಗೆನಾ? ರಾತ್ರಿ ಎರಡು.
ಶುಕ್ರವಾರ ರಾತ್ರಿನೇ ಎರಡೂವರೆಗೆ ಡೆತ್ ಆಗಿದ್ದು.
ಏನು ಏನಂತ ಹೇಳಿದ್ರು ಡಾಕ್ಟ್ರು?
ಅವರು ನಾವು ಅದೇ ಸುಸ್ತಾಯ್ತು ಅಂತಲ್ಲ, ನಾವೆಲ್ಲ ಫೋನ್ ಮಾಡಿ ಕರೀದ್ರಿ, ಕರೆಸ್ರಿ ಸಿಸ್ಟ್ರೆ, ಇಷ್ಟೊಂದು ಸುಸ್ತಾಗ್ತಾ ಇದ್ದಾಳಲ್ಲ, ನೀವು ಸುಮ್ಮನೆ ಕೂತಿದ್ದೀರಲ್ಲ, ಡಾಕ್ಟ್ರ್ ಕರೀರಿ ಸರ್ ಅಂದೆ ನಾನು.
ಹ್ಞೂ ಹಾಂ ಹಾಂ
ಸಿಸ್ಟರ್ ಅಂದಿದ್ಕೆ ಡಾಕ್ಟ್ರ್ ರವಿ ಡಾಕ್ಟ್ರು, ಇನ್ನೊಬ್ರು ಯಾರೋ ಡಾಕ್ಟ್ರು, ಎಲ್ಲರೂ ಮತ್ತೆ ಎಲ್ಲ ಸಿಸ್ಟರ್ಗಳು ಎಲ್ಲ ಬಂದರು ಸಾರು.
ಹ್ಞೂ ಹ್ಞೂ
ಎಲ್ಲ ಕೋ ತುಂಬ ಇದು ಮಾಡಿದ್ರು ಅವರು ಡಾಕ್ಟ್ರುಗಳು, ರವಿ ಡಾಕ್ಟ್ರು ಎಲ್ಲ ಮೂಗಲ್ಲಿ ಎಲ್ಲ ಪೈಪ್ ಹಾಕಿ ಇದೆಲ್ಲ ಹಾರ್ಟ್ ಎಲ್ಲ ಎರಡೆರಡು ಡಾಕ್ಟ್ರು ಅದ್ಮಿ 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 ಅದು ಆಪ್ರೇಷನ್ ನೋಡಿಲ್ಲ ಅವರು.
ಹ್ಞೂ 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 ಹ್ಞೂ
ಅಲ್ಲಾಡಿಸ್ಬಿಟ್ರು ಅವಳಿಗೆ. ಅಲ್ಲಾಡಿಸ್ಬಿಟ್ರು ಅವಳು ಏನು ಇದು ಮಾತೇ ಆಡ್ತಾ ಇಲ್ಲ, ಏನು ರಗ ರಗ ರಗನ ಅಂತ ಅವಳು ಹೆಂಗೇನೆಯ.
ಹ್ಞೂ ಹ್ಞೂ
ಮತ್ತೆ ಬಾಯಿಲಿ ಎಲ್ಲ ಪೈಪ್ ಹಾಕಿದ್ರು.
ಹ್ಞೂ
ಪೈಪ್ ಹಾಕಿದ್ರು, ನೀವೇ ಮಾತಾಡಮ್ಮ ಮಾತಾಡಮ್ಮ ಅಂತ ಡಾಕ್ಟರ್ ಬಾರಿ ಕಣ್ಣೆ ಮುಚ್ಚಿಬಿಟ್ಟಿದ್ಲು ಸರ್.
ಏನು ನಿಮ್ಮ ಮಗಳ ಹೆಸರೇನು?
ಫಿರ್ದೋಸ್.
ಎಷ್ಟು ವರ್ಷ ಆಗಿತ್ತು ಅವ್ರೀಗ?
ಕೆತ್ತ ಸಾಲ ಇಪ್ಪತ್ನಾಲ್ಕು.
ಡಿಸ್ಪಚಾರ್.
ಯಾರ್ಯಾರು ಇದ್ರಿ ಅವತ್ತು ಜೊತೆಯಲ್ಲಿ?
ನಮ್ಮ ಅಳಿಯ, ನಾನು, ಇವರೆಲ್ಲ ಮನೆಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ
ಅದೇ ಎರಡು ಪಾಪುಗಳು ಅವ್ರದ್ದು, ಎರಡು ಕೆಳಗಡೆ.
ಆಮೇಲೆ ಹೋಗಿದ್ದು ಸರ್ ನಾವು.
ಇವ್ರು ಡೆತ್ ಆದ್ಮೇಲೆ ಇವರೆಲ್ಲ ಬಂದಿದ್ದು.
ಮೂಗಲ್ಲಿ ಕಫ ಬರ್ತಿತ್ತು, ಒಂದು ಸ್ವಲ್ಪ ಉಸಿರಾಡ್ತಿದ್ದು.
ಇವಾಗ
ನಾನು ಹೋಗಿದ್ಮೇಲೆ ಉಸಿರಾಡ್
ಈಗೇನೀಗ ನಿಮ್ದು ಅನುಮಾನ ಏನೀಗ?
ಅನುಮಾನ ಅಂದ್ರೆ ಇಷ್ಟೇ ಸರ್, ನಾವು ಹೇಳ್ತಾ ಇರೋದು ಈ- ಆಗಿದ್ದು ನಡೆದಿದ್ದು ಹೇಳ್ತಾ ಇದ್ದೀವಿ ಸರ್, ಅನುಮಾನ ಏನು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಪಾಪು ಇದು.
ನೋಡ್ರಿ, ಇದು ಮೊದಲನೇದು ಈ ಪಾಪು.
ಹ್ಞೂ
ಲೇ ಲೇ ಲಕ್ಕ.
ನಿಮ್ಮ ಹೆಸರು?
ಶಕೀಲಾ ಬನು.
ಹ್ಞೂ.